ಸೇತುವೆ ಕುಸಿತದ ವೇಳೆ ಕಾಳಿ ನದಿಗೆ ಬಿದ್ದಿದ್ದ ತಮಿಳುನಾಡು ಮೂಲದ ಲಾರಿಯನ್ನು ಕೊನೆಗೂ ಮೇಲೆತ್ತಲಾಗಿದೆ. ಹರಸಾಹಸಪಟ್ಟು ಕಾರ್ಯಾಚರಣೆ ನಡೆಸಿ ಲಾರಿಯನ್ನು ಮೇಲಕ್ಕೆ ಎತ್ತಲಾಯಿತು.
ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕಳೆದ ಕೆಲ ದಶಕಗಳ ಹಿಂದೆ ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿದ ಸೇತುವೆ ಇತ್ತೀಚೆಗೆ ಕುಸಿತ ಕಂಡಿತ್ತು. ನಗರದ ಸದಾಶಿವಗಡ ಕೋಡಿಬಾಗ ಸಂಪರ್ಕ ಮಾರ್ಗ ಮಧ್ಯೆ ಮೂರು ಕಡೆ ಕುಸಿತವಾಗಿದ್ದು, ಈ ವೇಳೆ ಚಲಿಸುತ್ತಿದ್ದ ಲಾರಿಯೊಂದು ನದಿ ನೀರಿಗೆ ಬಿದ್ದು ಅದೃಷ್ಟವಶಾತ್ ತಮಿಳುನಾಡು ಮೂಲದ ಲಾರಿ ಚಾಲಕನನ್ನ ಸ್ಥಳೀಯರು ಮತ್ತು ಸಂಬಂಧಿತ ಇಲಾಖೆಗಳು ಪ್ರಾಣಾಪಾಯದಿಂದ ರಕ್ಷಿಸಿದ್ದರು. ನೀರಿನಲ್ಲಿ ಬಿದ್ದಿದ್ದ ಲಾರಿ ಮೇಲೆತ್ತುವ ಕಾರ್ಯಾಚರಣೆಗೆ ಆಗಸ್ಟ್ 15ರ ಗುರುವಾರ ಕಾಲ ಕೂಡಿ ಬಂದಿದ್ದು, ಕಾರ್ಯಾಚರಣೆ ಆರಂಭಿಸಲಾಗಿತ್ತು. ಲಾರಿಯನ್ನ ಕುಸಿದು ಬಿದ್ದ ಸೇತುವೆ ಪಕ್ಕದಿಂದ ಕಟ್ಟಿ ಮೇಲೆತ್ತುವುದು ಹರಸಾಹಸದ ಕೆಲಸವಾಗಿತ್ತು. ಇದಕ್ಕಾಗಿ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಮತ್ತು ತಂಡದ ವಿಶೇಷ ಸಹಕಾರ ಪಡೆಯಲಾಯಿತು. ಕುಸಿದು ಬಿದ್ದ ಸ್ಥಳದಲ್ಲಿಯೇ ಲಾರಿ ಮೇಲೆತ್ತಲು ಸಾಧ್ಯವಾಗದೇ ಇರುವುದರಿಂದ ಆ ನದಿ ನೀರಿನಲ್ಲಿ ಸ್ವಲ್ಪ ದೂರ ಲಾರಿಯನ್ನ ಕಟ್ಟಿ ಎಳೆದೊಯ್ದು ತರಲಾಗಿತ್ತು. ಚತುಷ್ಪಥ ಕಾಮಗಾರಿ ಗುತ್ತಿಗೆ ಪಡೆದಿದ್ದ ಐಆರ್ಬಿ ಕಂಪನಿಯವರು ಬೇರೊಬ್ಬರ ಮೂಲಕ ನದಿಯಲ್ಲಿ ಬಿದ್ದಿದ್ದ ಲಾರಿ ಮೇಲೆತ್ತಲು ವಿಂಚ್ ಬಳಸಿ ಕಾರ್ಯಾಚರಣೆ ಕೈಗೊಂಡಿದ್ದರು. ಕಳೆದ ಒಂದು ವಾರದ ಹಿಂದೆ ಬೆಳಗಿನ ಜಾವ 1 ಗಂಟೆ ಸುಮಾರಿಗೆ ಕಾಳಿ ನದಿಯ ಹಳೆ ಸೇತುವೆ ಕುಸಿಯುವ ಸಂದರ್ಭದಲ್ಲಿ ಈ ಲಾರಿ ಕೆಳಗೆ ಬಿದ್ದಿತ್ತು. ಈ ಅವಘಡ ಸಂಭವಿಸಿ 7-8 ದಿನಗಳ ನಂತರ ಲಾರಿ ಮೇಲಕ್ಕೆ ಎತ್ತುವ ಕಾರ್ಯಾಚರಣೆ ಕೈಗೊಳ್ಳಲಾಗಿತ್ತು. ಕ್ರೇನ್ ಮತ್ತಿತರ ಯಂತ್ರ ಬಳಸಿ ಮೇಲಕ್ಕೆತ್ತಬೇಕು ಎನ್ನುವಾಗ ರೋಪ್ ತುಂಡಾಗುವುದು ಮತ್ತಿತರ ಕೆಲ ಕಾರಣಗಳಿಂದ ಕಾರ್ಯಾಚರಣೆಗೆ ತೊಡಕಾಗುತ್ತಿತ್ತು. ನಿರಂತರ ಕೆಲ ತಾಸುಗಳ ಕಾಲ ಕಾರ್ಯಾಚರಣೆ ನಡೆಸಬೇಕಾಗಿ ಬಂತು. ಕೊನೆಗೂ ಲಾರಿಯನ್ನ ಹರಸಾಹಸ ಪಟ್ಟು ದಡ ಮುಟ್ಟಿಸಲಾಗಿದೆ. ಕಾರ್ಯಾಚರಣೆ ನೋಡಲು ಜನ ಮುಗಿಬಿದ್ದಿದ್ದರು. ಪೊಲೀಸ್ ಮತ್ತಿತರ ಸಂಬಂಧಿತ ಇಲಾಖೆಗಳು ಕರ್ತವ್ಯ ನಿರ್ವಹಿಸಿದರು. ಅಂತೂ ಇಂತೂ ಸೇತುವೆಯಿಂದ ಕೆಳಬಿದ್ದ ಜಲ ದಿಗ್ಬಂಧನಕ್ಕೆ ಒಳಗಾಗಿದ್ದ ಲಾರಿಯನ್ನ ಸ್ವಾತಂತ್ರ್ಯೋತ್ಸವದ ದಿನದಂದೇ ಮೇಲಕ್ಕೆತ್ತಲಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.